ಸಾಕಷ್ಟು ವಲಸೆ ಹಕ್ಕಿಗಳು ಕೂಡ ಘಟಪ್ರಭಾ ನದಿಯ ದಂಡೆಯ ಮೇಲೆ ಬೀಡು ಬಿಟ್ಟಿವೆ. ಕಳೆದ ಒಂದು ವಾರದಿಂದಾಗಿ ಸಣ್ಣ ಸಣ್ಣ ಮೀನುಗಳನ್ನ ತಿನ್ನಲು ಹಲವಾರು ತಳಿಯ ಹಕ್ಕಿಗಳು ಈಗಾಗಲೇ ಘಟಪ್ರಭಾ ನದಿಯ ತೀರದಲ್ಲಿಯೇ ರೋಮಾಂಚನವಾಗಿದೆ. ಅದನ್ನ ನಾವು ದೃಶ್ಯಾವಳಿಗಳಲ್ಲಿ ನಿಮಗೂ ಕೂಡ ತೋರಿಸುವಂತ ಪ್ರಯತ್ನ ಕೂಡ ಮಾಡ್ತೀವಿ. ಸಾಕಷ್ಟು ಕೊಕ್ಕರೆಗಳಾಗಿರ್ಬೋದು, ವೆರೈಟಿ ವೆರೈಟಿ ಹಕ್ಕಿಗಳಾಗಿರ್ಬೋದು ಈಗಾಗಲೇ ಘಟಪ್ರಭೆಯ ನದಿಯಲ್ಲಿ ಬಂದು ಸಣ್ಣ ಪುಟ್ಟ ಮೀನುಗಳನ್ನ ಹಿಡಿತಿದ್ದಾವೆ. ಅದನ್ನ ನೋಡಲು ಒಂಥರ ರೋಮಾಂಚನ ಕೂಡ ಅನಿಸುತ್ತದೆ. ಆ, ಸಾಕಷ್ಟು ದಿನಗಳಿಂದ ಅಂದ್ರೆ ಕಳೆದ ಒಂದು ವಾರಗಳಿಂದ ಸಾಕಷ್ಟು ಹಕ್ಕಿಗಳು ಈ ಘಟಪ್ರಭಾ ನದಿಯ ತೀರದಲ್ಲಿಯೇ ಕಾಣಸಿಗ್ಬೋದು. ಮುಧೋಳ್ ಟು ಯಾದವಾಡ ಸಂಪರ್ಕಿಸುವಂತ ಸೇತುವೆ ಮೇಲೆ ಈ ಹಕ್ಕಿಗಳು, ವಲಸೆ ಹಕ್ಕಿಗಳು ಇರುವುದನ್ನ ನಾವು ಕಾಣಬಹುದಾಗಿದೆ. ರನ್ ವಾಹಿನಿಯ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಆಗಿರ್ಬೋದು ಎಲ್ಲ ಕಡೆ ಹೋಗಿ ವಿಸಿಟ್ ಮಾಡಿ. ದಿನದ ಪ್ರತಿ ದಿನದ ಅಪ್ಡೇಟ್ ಅನ್ನು ನಾವು ಕೊಡ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಮಾಂತೇಶ್ ಹಿರೇಮಠ್ ಜೊತೆ Avinash Koshti, Run TV News.
ಮುಧೋಳದ Woodland multi brand ಶೋರೂಮ್ನಲ್ಲಿ ಭರ್ಜರಿ ಆಫರ್ಗಳು. ನಮ್ಮಲ್ಲಿ U S Polo, Lee Cooper, Lotto, High Altitude, Black, Woodland, Lotto, G Cooper, Bata, Liberty, Spark, Velcro, Adda Lancer ಬ್ರ್ಯಾಂಡ್ಗಳಿವೆ. Socks, belt, college bag, girls wallet, ಎಲ್ಲ ರೀತಿಯ ಫ್ಯಾನ್ಸಿ ಚಪ್ಪಲ್, ಸ್ಲಿಪ್ಪರ್ಗಳು ಲಭ್ಯ. ಯಾವುದೇ ಬ್ರ್ಯಾಂಡ್ನ ಶೂ, ಸ್ಯಾಂಡಲ್ ಮತ್ತು ಚಪ್ಪಲಿಗಳ ಮೇಲೆ ಹದಿನೈದರಿಂದ ಅರವತ್ತು ಪರ್ಸೆಂಟ್ ಡಿಸ್ಕೌಂಟ್. ಈ ಆಫರ್ಗಳು ಜುಲೈ ಇಪ್ಪತ್ತರಿಂದ ಆಗಸ್ಟ್ ಐದರವರೆಗೆ ಮಾತ್ರ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ. ಟೆಲಿ ಕಾಂಪ್ಲೆಕ್ಸ್, ಮಹಾರಾಜ ಕಾಲೋನಿ, ಎಪಿಎಂಸಿ ಹತ್ತಿರ, ಮುಧೋಳ. ಎಂಟು ಎಂಟು ಆರು ಏಳು ಒಂಬತ್ತು ಎರಡು ನಾಲ್ಕು ಸೊನ್ನೆ ಎರಡು ಆರು, ಆರು ಮೂರು ಆರು ಆರು ಸೊನ್ನೆ ಸೊನ್ನೆ ಎಂಟು ಏಳು ಮೂರು ಒಂದು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.